ಚಲೋ ರಾಜು ಎಲ್ಲಿ ಎಲ್ಲ ಫೋನ್ ಮಾಡ್ದೆ ಇತ್ತಲಿಲ್ಲ ಅದ್ಯಾವ್ದೋ ಸಣ್ಣ ಇದಕ್ಕೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀಯಾ ಬಾ ನಾನು ಹೇಳಿ ವೇಲುಗ ಅವ್ರ ಹುಡುಗರು ಹೇಳಿ ಸರಿ ಮಾಡಿಸ್ತೀನಿ ತಲೆ ಕಟ್ಸ್ಕೊಂಡ್ಬೇಡ ಎಲ್ಲಿ ಹೋಗ್ಬೇಡಾ ಬಾ ನಿನ್ನೆ ನಮ್ ತಾಲೂಕ್ ಒಕ್ಲಿಗಿರಾಗಿ ಸುಮ್ನೆ ಯಾವ ಹತ್ರ ಇದ್ ಇದು ಹೋಗ್ಬೇಡ ಬಾ ಇಲ್ಲಿ ನೀನು ಅದ ಇದು ಮಾಡಿ ಇದು ಇದ್ಮಾಡಿಸ್ತೀನಿ ಬಾ ಡಿ ಸಿ ಪಿ ಹತ್ರನೂ ಅನ್ಬಿಡಾ ಕಮಿಷನ್ ಹತ್ರ ಅನ್ಬೇಡ ಹಂಗೇನೋ ಹೋಗ್ಬೇಕಾದ್ರೆ ನಾನೇ ಕರ್ಕೊಂಡು ಹೋಗ್ತೀನಿ ಹೇಳ್ತೀನಿ ಬಾ ಒಳ್ಳೆ ಕತೆ ಇಲ್ಲ ಗೌರ್ಮೆಂಟ್ ನಮ್ದೈತೆ ನೀನ್ ಯಾರ್ಯಾರ ಹತ್ರ ನೋದ್ರ ನೀನ್ ಸಾಲ್ವ್ ಆಯ್ತದ ಅದ್ರಲ್ಲೂ ನಮ್ಮ ನೀನು ನನ್ ತಾಲೂಕ್ನೂ ತಲೆ ಕೆಡ್ಸ್ಕೊಂಬಡ ಬಾ ನೀನು ಇದು ಮೋಸ್ಟ್ಲಿ ಇದು ವೇಲುದೇ ಕೆಲ್ಸ ಅಣ್ಣ ವೇಲು ಮಾಡಿಲ್ಲ ಹಾ ಅದು ಏನಾಗಿತ್ತು ಅಂದ್ರೆ ಎಮ್ ಎಲ್ ಹೋಗ್ಬೇಡ ನೀನು ಅಂತ ನನಗೆ ನಾಲ್ಕೈ ಸಲ ವಾರ ಮಾಡಿದ್ರು ಏನೋ ಅಲ್ಲಿ ನೀನೇನೋ ಲಿಂಕ್ ಇಟ್ಕೊಂಡಿದ್ಯಂತೆ ನೀನ್ ಆ ಕಡೆ ಈ ಕಡೆ ನನ್ ಎದುರಿಸಕ್ಕೆ ಈ ಕೆಲಸ ಮಾಡಿರ್ತಾರೆ ಅಂತ ಅನಿಸ್ತಾ ನನಗೆ ನನ್ನನ್ನ ನನ್ನ ಅಲ್ಲೂ ಅಲ್ಲಿ ಹೋಗ್ಬೇಡ ಅಂತ ಎದರ್ಸಕ್ಕೆ ನಾನು ನಾನು ಎರಡು ಕಡೆ ಮಧ್ಯದಲ್ಲಿ ಬ್ಯಾಲೆನ್ಸ್ ಮಾಡ್ಕೊಂಡು ಎಮ್ ಪಾಪ ಯಪ್ಪ ನನ್ನ ನಿನಗೆ ಅವತ್ತು ಹೇಳಿದೆ ಎಲ್ಲ ನನ್ ಏನು ಮೋಸ ಮಾಡಿಲ್ಲ ಯಪ್ಪ ಕೆಲಸ ಕೊಟ್ಟಿರೋದಕ್ಕೆ ಯಪ್ಪ ಎಮ್ ಎಲ್ ಎ ಆಗಿರೋದಕ್ಕೆ ನನ್ನ ಅನ್ನ ತಿಂತ ಇದ್ದೀನಿ ನಿನ್ನ ಹತ್ರ ಈ ವಿಚಾರ ನಾನು ಅವತ್ತು ಹೇಳಿದೆ ಈ ಯಪ್ಪ ಅಪ್ಪ ನಮ್ಮ ಹತ್ರ ಕೊಡ್ಬಿಡ ಅವ್ನಿಗೆ ಏನ್ ಎದುರುಕತಿಯ ಅಂತ ಈ ಅಪ್ಪ ಏನು ಕಾಣ್ತಾ ಇದು ಯಾರೋ ಅವ್ರು ಕಿವಿಗೆ ಸುಮ್ ಸುಮ್ನೆ ನನ್ನ ಇಲ್ಲ ಸಲ ಫೋನ್ ಮಾಡಿದ್ರು ಯಾರ ಹತ್ರ ಹೇಳು ಇಲ್ಲಿವರೆಗೂ ನಾನು ಮಾತಾಡಲಿಲ್ಲ ಅವತ್ತು ಫೋನ್ ಹನ್ಮಾಂತರ ಪುಂಟ ಇಲ್ಲಿ ಪ್ರಜಾರ ಹಾಕಿಸ್ತಾರೆ ಹನ್ಮಾಂತರ ಆಗ ಹೋಗ್ಬಿಟ್ಟೈತೆ ರಾಜ್ಯ ಮಾಡಿಸ್ತೀನಿ ನನ್ನ ಮಗಲೆ ಬುದ್ಧಿ ಹೇಳ್ತೀನಿ ಅಂತ ಕರಿತಾವೆ ಬರ್ತೀನಿ ಅನ್ಬಿಟ್ಟು ನಾನು ಹೋಗಿಲ್ಲ ಹನ್ಮಾಂತರ ಕುಂಠಕ್ಕೆ ಇವರು ನಾಟಕ ಇಲ್ಲಿ ಎಮ್ ಎಲ್ ಎಕ್ ನಾನು ಯಾವ್ದೆ ಕಾಣಸಲ್ಲಿ ಕಾಲಿಕ್ ಅಂದ್ಬಿಟ್ಟು ಅನ್ಬಿಟ್ಟು ಅವ್ನ್ಗೆ ಯಾಕೆನ್ ಎದ್ರಕದ್ದ ಅಂದ್ಬಿಟ್ಟು ಸ್ವಲ್ಪ ಕೆಟ್ಟ ಕೆಟ್ಟ ಭಾಷೆನಲ್ಲಿ ಮನೆ ಮಾತಾಡ್ದ ಇದು ಎದ್ಸಕಿ ಕೆಲ್ಸ ಮಾಡೋವನೇ ಅಲ್ಲ ಎದ್ರಸದ ಏನ್ ತರ ಅಣ್ಣ ಬೇರೆಯವ್ರ್ ಬಿಟ್ಬಿಟ್ಟು ಹೊರ್ತದ ಈ ಕೆಲ್ಸ ನಾ ಮಾಡೋದೇನು ನಮ್ಮ ಹತ್ರ ತಿಂಡಿ ನಮ್ಮ ಹತ್ರ ಉಂಡಿ ಏನ್ ಮೋಸ ಮಾಡಿದ್ರು ಅಣ್ಣ

ಸ್ವಲ್ಪ ಇಲ್ಲಿ ಹೋಗ್ ಬಿಟ್ಟು ಅದು ಅದು late ಆಗೋಯ್ತು ಸಾಯಂಕಾಲ ಆಗೋಯ್ತು ಹಂಗಾಗಿ ನೀನು ಅದಕ್ಕೆ ಹೋಗಿದ್ದು ಇದು ಹುಷಾರ shoot ಮಾಡಿ ಇದ್ದ ಕ್ಷಣ ಅವನು ನಾನು ಅವನ ಹತ್ರ ಏನು discussion ಮಾಡಿಲ್ಲ ಇವೆಲ್ಲ ಹಿಂಗೆಲ್ಲ ಆಗೈತೆ ಅಂತ mostly ಯಾರು ಹೇಳಿದ್ರು ಅಂತ ಗೊತ್ತಿಲ್ಲ ಒಟ್ಟು ಆಗೈತೆ ಇದು ವೇಲ್ ವರ್ಗ ಚೆನ್ನಾಗಿ ಅವನು ಎಮ್ಎಲ್ ಎಸ್ ಹೋಗ್ಬಾರ್ದು ಅಂತ ಅವನ ಉದ್ದೇಶ ಅಷ್ಟೇನೆ ಬೇರೆ ಇನ್ನೇನು ಇಲ್ಲ ಆಯ್ತು ಇವಾಗ ಕೇಸ್ ಕಂಪ್ಲೇಂಟ್ ಕೊಟ್ಟದ್ರಾ రిఫర్ చేయమнила రిఫర్ చేయమంట లైన్స్టర్ రిఫర్ చేయమంట ఎస్ఎంఎస్ మార్చడం కొట్టర్ చేయమнила మా నా ఏది అప్పా రాంగ్ అవుతదు నేను ఏంటో చెప్తాది ఇష్టే సింపుల్ క్లియర్ ఈ కంప్లైంట్ ఆ ఐదు నిమిషాల్లో తీసి తీ cash వండి ఎంక్వైరీ చేయమని యామ మటకైతోనే ఏ 100% మార్లే ఉంటది నమ్ము నా కానుకు ಬಿడలనైలా నాలే హోకి నా సో ఇవత సబ్స్క్రైబ్ చేపి తోలేలాను గని కుత్తకి ఆ ಸ್ಪ್ಟವಾಗಿ ಮಾತಾಡಿದ ಹೇಳಿದ್ರೆ ಗತಿ ಕಾಣಿಸ್ತಿದ್ದೆ ಮಾತಾಡಿದ್ದೀವಿ ಮಾತಾಡ್ತೀನಿ ಮಾಡ್ತಾ ನನ್ನ ಮಕ್ಳು ನನ್ ಕಣ್ಣೆದ ಒಂದ್ ಡೇಟ್ ಆದ್ರೂ ಹೊಡಿಸಬೇಕು ನೀನು ನಿಮ್ ಬಾ ಏನ್ ಅದನ್ನ ಕೇಳ್ಕೊಂಡೋಗ್ತೀನಿ ನನ್ಗೆ ಏನ್ ಅವ್ರೇನ್ ಕೆಟ್ಟದ್ ಮಾಡಿಲ್ಲಪ್ಪ ಸುಮ್ನೆ ಯಾಕೆ ಸುಳ್ಳೇಣ್ಣ ಎಮ್ ಎಲ್ ಎ ನನ್ಗೆ ಕೆಟ್ಟದ್ ಮಾಡವ್ರಣ್ಣ ನನ್ಗೆ ಯಾವ್ದು ಕೇಳಿ ಇಲ್ಲಿ ಆಗ್ತಾ ಇರೋದು ನಾನು ಏನ್ ಗೊತ್ತ ಅಣ್ಣ ಎಲ್ ಎ ಕಾರ್ಪೊರೇಟರ್ ಬದ್ದಿದ್ದಲ್ಲಿ ಹೋಗೋಣ ಅನ್ಬಿಟ್ಟು ನಾನು ಎರಡು ಕಡೆನು ಬ್ಯಾಲೆನ್ಸ್ ಹಾಕೊಂಡು ಅವಾಗ ಅವಾಗ ಅವ್ರ ತರದಾಗ ಬರ್ತಾ ಇದ್ದು ಇವ್ಗ ಅಲ್ಲಿ ಬಂದ್ರೆ ಆಗಲ್ಲ ಇವ್ರಿಬ್ರು ಕಿತ್ತಾಡ್ಕೊಂಡ್ ನಾನೇನ ಮಾಡಕ್ಕಾಗತ್ತೆ ಮಾರುತ್ತೆ ಅಣ್ಣ ಹೇಳಕ್ಕಾಗಲ್ಲ ನಿನ್ ಕಸ ಮಾಡಬೇಕು ಮಾಡಬೇಕಲ್ಲ ಒಬ್ಬ ಎಮ್ ಎಲ್ ಎ ಕರದಾಗ ನಾನು ಹೋಗ್ಲಿಲ್ಲ ಅಂದ್ರೆ ಏನಾಗುತ್ತೆ ಏನ್ ಆಗುತ್ತೆ ಕಾರ್ಪೆಂಟರ್ ಕರ್ದಾಗ ನೀನ್ ಕೆಲ್ಸ ಕೊಟ್ಟಿದ್ದೀನಿ ನಾನು ದೇವ್ರು ನಿನ್ನೇನು ನಾನು ಬೇರೆಯವನು ಅಂತ ಅಂತ ಇಲ್ಲ ಆದ್ರೂ ನೀವು ಈ ಮಧ್ಯದಲ್ಲಿ ತಗ ಇವ್ರಿವ್ರ ಪ್ರತಿಷ್ಠೆಗೆ ನಮ್ಮನ್ನ ಯಾಕಣ ಬಲಿ ಮಾಡ್ಬೇಕು ಏ ಚೆಲುವರಾಜು ಏನ್ ನಿನ್ ಕತೆ ಬಾರ ಅದೇನೋ ಸೆಟ್ಲ್ ಮಾಡೋಣ ಅಂದ್ರೆ ಬರ್ತಾ ಇಲ್ಲ ನೀನು ಬರೀ ಕಥೆ ಹೇಳ್ತಾ ಇದೀಯ ನೀನು ನಿನ್ನಳ ಏನೋ ಹೋದ್ರಾಗ್ಲಿ ಏನೋ ಕೂತ್ಕೊಂಡು ಸೆಟ್ಲ್ ಮಾಡ್ಬಿಟ್ಟು ಬಗೆಹರ್ಸೋಣ ಏನೋ ನಮ್ಮನು ಅಂತಂದ್ರೆ ನೀನು ಸುಮ್ನೆ ಬರೀ ಕಥೆ ಹೇಳ್ಕೊಂಡೆ ಓಡಾಡ್ತಾ ಇದೀಯ ನಾಟಕ ಮಾಡ್ಕೊಂಡು ನಾನು ಇವತ್ತೆಲ್ಲ ಬಿ ಬಿ ಎಂ ಪಿಗೆ ಹೋಗಿದ್ದೆ ಅವ್ರಿಗೆಲ್ಲ ಹೇಳ್ಬಿಟ್ಟು ಬಂದಿದ್ದೀನಿ ಅಧಿಕಾರಿಗಳಿಗೆ ಇವರಿಗೆಲ್ಲ ಅವ್ನು ತೊಂದರೆ ಕೊಡಬೇಡ್ರಿ ಅವ್ನೇನೋ ಇದು ಮಾಡ್ಕೊಂಡು ಅವನೇ ಟೆಂಡರ್ ಇದಾಗ ಅವ್ರಿಗೆ ಇರಲಿ ಅಂತ ನೋಡಿ ನಾನು ಕಾಯ್ತಾ ಇದ್ದೀನಪ್ಪ ಸೋಮವಾರದೊಳಗಡೆ ಬಂದು ಏನೋ ಸೆಟ್ ಮಾಡ್ಕೊಂಡ್ರೆ ಮಾಡ್ಕೊ ಇಲ್ದಿರ ನಾನೇ ನಿಂತ್ಕೊಂಡು ಹೇಳ್ಬಿಟ್ಟು ಕ್ಯಾನ್ಸಲ್ ಮಾಡಿಸ್ತೀನಿ ಟೆಂಡರ್ ನಾನೇ ಕ್ಯಾನ್ಸಲ್ ಮಾಡಿಸ್ತೀನಿ ನಿನಗೆ ಬಿಟ್ಟಿದ್ದು ಬರೀ ಕೊಬ್ ಮಾಡ್ಕೊಂಡು ತಿರುಗಬೇಡ ಏನೋ ನಮ್ಮನೋ ನಮ್ಮ ತಾಲೂಕು ನಾನು ಅಂತಂದ್ರೆ ನೀನು ಬರೀ ತಿ ಬತ್ತಿನಿ ಬತ್ತಿನಿ ಗಿತ್ತೀನಿ ಅಂತ ಹೇಳಿ ಹೇಳ್ತಾ ಇದ್ದೀಯ ನೀನು ನಾಳೆ ಬರಂಗಿದ್ರೆ ಸೋಮವಾರದೊಳಗಡೆ ಬಾ ನಾಳೆ ನಾಡದೆ ಬಂದರೂ ಒಳ್ಳೇದು ಬಂದರೆ ಕೂತ್ಕೊಂಡು ಮಾತಾಡ್ಬಿಟ್ಟು ಅದ್ ವಾಪಸ್ ತೆಗೆಸಿ ಇದನ್ ಮಾಡಿಸ್ತೀನಿ ಇಲ್ದಿದ್ರೆ ನಿನ್ನ ಇಷ್ಟ ನೀನು ಏನು ಬೇಕಾ ಮಾಡ್ಕೊಂಡು ನೋಡೋಣ ಯಾರು ಇದು ಮಾಡ್ತಾರೆ ನೋಡ್ತೀನಿ ನಾನು ಕ್ಷಣ ಕ್ಷಣದ ಸುದ್ದಿಗಾಗಿ ನ್ಯೂಸ್ ಏಟಿ ಒನ್ ಕನ್ನಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹೊಸ ಸುದ್ದಿಗಳ ನೋಟಿಫಿಕೇಶನ್ ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ